ಅದು ನನ್ನಂಗೆ ಐತಲ್ಲ ಅದು ಬ್ಲ್ಯಾಕ್.
ಇಷ್ಟಿಷ್ಟೇ ಐತೆ. ಹಾಂ.
ಬ್ಲ್ಯಾಕ್.
ಇರೋ, ಫಸ್ಟ್ ನಿನ್ನ ಮಕ ತೋರಿಸ್ಬಿಡ್ತೀನಿ. ಸೇಮ್ ನಿನ್ ಥರನೇ ಐತೆ ಕಣ, ಆ ಕಡೆ ಲಾಸ್ಟಲ್ಲಿ ಐತೆ ನೋಡು. ಅಲ್ಲ, ಅವನ ಒಬ್ಬನೇ ಹುಷಾರು ನೋಡಿ. ಹರೇಶ್, ಹರೇಶ್, ಅಯ್ಯ, ಬಿಸಿಲಲ್ಲೂ ಕಾಣಲ್ವಲ್ಲೋ ಶಿಷ್ಯ ನಿನ್ಲೇ.
ಅರೆ.
ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗಿನ ಶುಭೋದಯಗಳು. ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದು, ನನ್ನ ಮದುವೆ ಆಗಿದ್ದಂಥ ಜಾಗ. ಇಲ್ಲೇ ಮದುವೆ ಆಗಿದ್ದು. ಇದೇ ಜಾಗದಲ್ಲೇ ಪಿಕಪ್ ಇದೆ ಇವತ್ತು. ಪಿಕಪ್ ಮಾಡೋಕ್ಕೆ ಅಂತ ಬಂದು ನಿಂತ್ಕೊಂಡಿದ್ದೀನಿ. ಇವಾಗ ನಾವು ಹೋಯ್ತಾ ಇರೋದು ಬಂದು ಒನ್ ಡೇ ಶ್ರವಣ ಬೆಳಗೊಳ ಅಲ್ಲ, ಮೈಸೂರು ಹತ್ರ ಬೆಳಗೊಳ ಇದೆಯಲ್ಲ, ಅಲ್ಲೇ ಹೋಯ್ತಾ ಇರೋದು. ವೆಂಕಟೇಶ್ವರ ಚರಣ ಶರಣಂ ಪ್ರಪದ್ಯೆ. ಪಿಕಪ್ ಅಲ್ಲಿ ಹೋಗ್ತಾ ಇದ್ದೀನಿ, ಇಲ್ಲಿ ಬಂದಿದ್ದೀನಿ, ಪಿಕಪ್ ಮಾಡ್ತಾ ಇದ್ದೀನಿ. ಎಲ್ಲ ಬಂದಿದ್ದಾರೆ ಸ್ವಲ್ಪ ಜನ. ಪಿಕಪ್ ಮಾಡ್ಕೋಬೇಕು, ಪಿಕಪ್ ಮಾಡ್ಕೊಬೇಕು, ಅದಕ್ಕೆ ಬಂದು ನಿಂತ್ಕೊಂಡಿದ್ದೀನಿ. ಇದು ಈ ಥರದ್ದು ಬಂದು ಒಂದು 5 ಗಾಡಿ ಟ್ರಿಪ್ಪು. ಸದ್ಯಕ್ಕೆ ಪಿಕಪ್ ಪಾಯಿಂಟಲ್ಲಿ ಇದ್ದೀನಿ. ಪಿಕಪ್ ಎಲ್ಲ ಮಾಡಿಕೊಂಡು ಮುಂದೆ ಹೋಗ್ತಾ ನೋಡೋಣ ಬನ್ನಿ ಇವತ್ತಿನ ಲಾಗಲ್ಲಿ ಏನಿರುತ್ತೆ ಅನ್ನೋದನ್ನ. ಪಿಕಪ್ ಎಲ್ಲ ಆಯ್ತು ಸ್ನೇಹಿತರೆ. ಪಿಕಪ್ ಮಾಡ್ಕೊಂಡು ಇವಾಗ ಬುಲ್ ಟೆಂಪಲ್ ಹತ್ರನೂ ಬಂದು ಪಿಕಪ್ ಮಾಡಿದ್ದಾಯ್ತು. ನಮ್ಗೆ ಎರಡೆರಡು ಕಡೆ ಪಿಕಪ್ ಮಾಡೋದು ಅಂದ್ರೆ ಒಂಥರ ಅಲರ್ಜಿ. ಎರಡೆರಡು ಕಡೆ ಪಿಕಪ್ ಮಾಡ್ಕೊಂಡು ಹೊರಡೋದು. ಅಣ್ಣ ನಮ್ಮ ಮೇಘಶ್ರೀ ಗಾಡಿಯವರು ನಮ್ಮ ಸಬ್ಸ್ಕ್ರೈಬರ್ ಅಂತೆ. ಬಾಯ್ ಬಾಯ್. ಹಾ, ಸಬ್ಸ್ಕ್ರೈಬರು ಪಾಪ ಬೆಳಗ್ಗೆನೆ ಟೀ ಗೀ ಎಲ್ಲ ತಗೊಂಬಂದು ಕೊಟ್ರು, ಟೀ ಕುಡ್ಕೊಂಡು ಹೊರಟಿದ್ದೀನಿ. ಇವಾಗ ನಾವು ಹೋಯ್ತಾ ಇರೋದು ಬಂದು ಬೆಳಗೋಳ. ನಮ್ಮ ಕಾಪರಣ್ಣ ಶ್ರಾವಣ ಸೇರ್ಸ್ಕೊಂಡ್ಬಿಟ್ಟಿದ್ದ. ಶ್ರಾವಣ ಸೇರ್ಸ್ಕೊಂಬಿಡಪ್ಪ ನವೀನಣ್ಣ, ಶ್ರಾವಣ ಸೇರ್ಸ್ಕೊಂಡ್ಬಿಟ್ಟೆ, ಆಮೇಲೆ ಶ್ರಾವಣ ಬೆಳಗೊಳ ಹೊಟ್ಟೈತ್ಯಾ. ಮುಂದೆ ಇದಾವೆ ಇನ್ನ. ಇವಾಗ ನಾವು ಹೋಯ್ತಾ ಇರೋದು ಬೆಳಗೊಳ. ನಮ್ಮ ಸುಮಂತ್ ಅವರು ಮತ್ತೆ ನಮ್ಮ ನವೀನಣ್ಣ ಇಬ್ರು ಲೇನಲ್ಲಿದ್ದಾರೆ. ಮಾತಾಡ್ಕೊಂಡು ಹಂಗೆ ಹೋಗ್ತಾ ಇದ್ದೀನಿ ಪಿಕಪ್ ಮಾಡ್ಕೊಂಡು. ನಮ್ಮ ನವೀನಣ್ಣ ದೊಡ್ಡ ರೋಡಲ್ಲಿ ಬರ್ತಾನೆ, ನಾನು ಶಾರ್ಟ್ ಕಟ್ ರೋಡಲ್ಲಿ ಹೋಗ್ಬಿಡ್ತೀನಿ ಈಗ. ಬ್ರೋ, ಓ ಒನ್ ವೇ ರೋಡ್ ಬೇರೆ ಇದು. ನೈಟಲ್ಲಿ ನಮ್ಗೆ ಯಾವ್ದು ಒನ್ ವೇ ಹೋಯ್ತಾ ಇರೋದು ಶಿಸ್ತಾಗ. ನಮ್ಮ ಕಾಪರಣ್ಣ ಬಂದ್ಬಿಟ್ಟು ಪಕ್ಕದಲ್ಲಿ ಲೈಟ್ ಹಾಕೋತಾನೆ. ಲೈಟ್ ಹಾಕ್ಬಿಟ್ಟು ನಮ್ಮ ಅಕ್ಕ ಕಂಡೆ ಅಂದ್ಬಿಟ್ಟು ಹೆಂಗ್ ಲೈಟ್ ಹಾಕತ್ತಾನ ನೋಡಿ ಸ್ನೇಹಿತರೆ. ಒಳ್ಳೆ ಕಾಪರಣ್ಣ. ಕರೆಕ್ಟಾಗಿ ಕಿಟಕಿ ತುಂಬಾ ಅವನೇ, ಕಿಟಕಿಗಿಂತ ದೊಡ್ಡದಾಗ ನಮ್ಮ ಕಾಪರಣ್ಣ. ನಾವಿವಾಗ RR ನಗರ ಆರ್ಚಲ್ಲಿ ಇದ್ದೀವಿ. RR ನಗರ ಆರ್ಚಿಂದ ಮುಂದೆ ಹೋಗಿ ಅಲ್ಲಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಐತಲ್ಲ, ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಹೊರಟು ಬಿಡೋದು. ಇನ್ನು 3 ಗಾಡಿ ಮುಂದೆ ಹೋಗಿದ್ದಾವೆ, ನಾವು ಹಿಂದೆ ಹೋಯ್ತಾ ಇದೀವಿ. ಇನ್ನ ನಮ್ದು ಎರಡೆರಡು ಕಡೆ ಪಿಕಪ್ಪು, ಅವ್ರದ್ದೆಲ್ಲ ಒಂದೊಂದೇ ಕಡೆ ಪಿಕಪ್ಪು.
ಬೇಜಾರೇನಪ್ಪ ಅಂದರೆ ನನ್ನ ಒಬ್ಬಂದೇ ಎರಡು ಕಡೆ ಪಿಕಪ್ಪು. ಅವ್ರು ಹೇಳಿದ್ ನೋಡ್ರೆ, ಇಲ್ಲ ಸರ್ ನಿಮ್ಮದೇ ಎರಡು ಕಡೆ ಪಿಕಪ್ಪು, ಇನ್ನು ಮಿಕ್ಕಿದ್ದೆಲ್ಲ ಐದೈದು ಕಡೆ ಪಿಕಪ್ಪು ಅಂತೆ. ಒಳ್ಳೆ ಕತೆ. ಓಕೆ ಸ್ನೇಹಿತರೆ, ಬನ್ನಿ ಬಂಕಲ್ಲಿ ಹೋಗ್ಬಿಟ್ಟು ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಹೊರಟು ಬಿಡೋಣ ಶ್ರೀರಂಗಪಟ್ಟಣ ಕಡೆಗೆ. ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ಸೇಮ್ ಪೆಟ್ರೋಲ್ ಬಂಕು. ಒಂದ್ಸತಿ ವಯನಾಡು ಹೋಗಿದ್ವಲ್ಲ ನಾನು ಈತನ, ಅವಾಗ ಇದೇ ಬಂಕಲ್ಲಿ ಹಾಕ್ಸ್ಕೊಂಡು ಹೋಗಿದ್ದು. ತಿರ್ಗಿ ಮೊನ್ನೆ ಶಬರಿಮಲೆಗೆ ಹೋಗ್ಬೇಕಾದ್ರೆ ಇದೇ ಬಂಕಲ್ಲಿ ಹಾಕ್ಸ್ಕೊಂಡು ಹೋದ್ದು. ಇವಾಗೂ ಇದೇ ಬಂಕಲ್ಲಿ ಡೀಸೆಲ್ ಹಾಕ್ಸ್ತಾ ಇದ್ದೀವಿ. ಡೀಸೆಲ್ ಹಾಕ್ಸ್ಕೊಂಡು ನೋಡ್ತಾ ಇದ್ದೀವಿ. ಏನು ಗುರು, ಓಪನ್ ಮಾಡಕ್ ಗೊತ್ತಾಯ್ತಲ್ವಾ? ಏನಾಯ್ತು ಶಿಷ್ಯ, ಓಪನ್ ಐತಲ್ವಾ? ಯಾಕ? ಹಾ, ಅಲ್ಲಿ ಹೋಗು, ನಮ್ಮ ಡೀಸೆಲ್ ನೋಡ್ಕೊ ಹೋಗು. ಇಲ್ಲಿ ಇಲ್ಲ ಐತಲ್ಲ ಲಾಕು.
ಹಾಂ.
ನೋಡಿ ಹಿಂಗಿರುತ್ತೆ, ಹಿಂಗೆ ಹಿಂಗೆ ಹಾಕಿರ್ತಾರೆ ಹಿಂಗೆ.
ಹಾಂ. ಹಾಂ.
ಇದಾ ಹಿಂಗ
ಅದು ಲಾಕ್ ಮಾಡಿ ಇಡ್ತಾರೆ.
ಹಾ, ಈ ಲಾಕ್ ಕೆಳಗಡೆಯಿಂದ ಹಿಂಗೆ ಎತ್ತಿದ್ರೆ ಓಪನ್ ಆಗುತ್ತೆ ಅಷ್ಟೇ.
ಹ್ಞೂ.
ನೋಡ್ಕೊ. ಹ್ಞೂ, ಹೋಗು ಡೀಸೆಲ್ ಹಾಕ್ಸು. ಪರಣ್ಣ ಮೈಸೂರು ರೋಡ್ ಎಂಟ್ರಿ ಆಗಿದ್ದೀವಿ ಸ್ನೇಹಿತರೆ. ಇವಾಗ ಮೈಸೂರು ರೋಡ್ ಎಂಟ್ರಿ ಆಗ್ಬಿಟ್ಟು ಹೋಯ್ತಾ ಇದ್ದೀವಿ. ಕಸ್ಟಮರು ಸಾವ್ರೆ ಕೆಳಗಡೆ ಹೋಗ್ತಿದ್ರ, ಮೇಲೆ ಹೋಗೋದಿಲ್ವಾ ಅಂದ್ರು. ಅದಕ್ಕೆ ಮೇಲೆ ಹೋಗೋಣ ಅಂದ್ಬಿಟ್ಟು ಮೇಲೆ ಹತ್ಕೊಂಡಿದ್ದೀವಿ. ಈಗ ಸ್ಟ್ರೈಟು ಒಂದೇ ರೋಡು ಶ್ರೀರಂಗಪಟ್ಟಣ. ಮತ್ತಲ್ಲಿ ಕೆಳಕ್ಕೆ ಹೋದ್ಮೇಲೆ ಯಾಕೆ ಸರ್ ಕೆಳಗಡೆ ಹೋಗ್ತೀರ ಅನ್ಬೇಕು ಬಜಾರ್. ನೋಡಿ ಸ್ನೇಹಿತರೆ, ಬೆಳಗಿನ ಜಾವ ವಾತಾವರಣ ಹಂಗಿದೆ. ಬೆಳಗ್ಗೆ ಬೆಳಗ್ಗೆ ಗಾಡಿ ಓಡಿಸ್ಬೇಕಂದ್ರೆ ಮಜಾ ಸಖತ್ತಾಗಿರುತ್ತೆ. ಸ್ವಲ್ಪ ಬಿಸಿಲಾಯ್ತದಂಗೆ ಅಥವಾ ಯಾಕಾರ ಬತ್ತಪ್ಪ ಬಿಸಿಲು ಅನ್ಸುತ್ತೆ. ಚಳಿ ಆಯ್ತದಂಗೆನೆ ಅಯ್ಯೋ ಏನಪ್ಪ ಈ ಚಳಿ ಅನ್ಸುತ್ತೆ. ಹಂಗೆ ಹೆಂಗಿದ್ರು ಕಷ್ಟನೇ ಜನಕ್ಕೆ. ಬಂದ ಗುರು. ಇವಾಗ ಎಂಟ್ರಿ ಆಗಿದ್ದೀವಿ ಸ್ನೇಹಿತರೆ. ಇಲ್ಲಿ ಇದೇ ಆರ್ಚ್ ಇಲ್ಲೆಲ್ಲ ಇದೆ ಲಕ್ಷ್ಮಿ ನರಸ್ ಏನು ಹೆಸರು ನೋಡ್ತೀನಿ.
ಎಂಟ್ರಿ ಆಗಿದ್ದೀವಿ, ಇನ್ನು ಎಂಟ್ರಿ ಆಗ್ಬಿಟ್ಟು ಇಲ್ಲಿ ಒಳಗಡೆ ಹೋಗ್ತಾ ಇದೀನಿ. ವಾಟರ್ ಬಾಟ್ಲ್ ಇಲ್ಲ, ಹಂಗಾಗಿ ನೀನು ತಗೋಣ ಅಂದ್ಬಿಟ್ಟು ನಿಂತ್ಕೊಂಡಿದ್ದೆ. ನನ್ನ ಕಸ್ಟಮರ್ ಅಂತೂ ಸಿಕ್ಕಾಪಟ್ಟೆ ಅರ್ಜೆಂಟಲ್ಲಿ ಅವ್ರೆ, ಅದಕ್ಕೆ ಹೋಯ್ತಾ ಇದ್ದೀನಿ ಬೇಗ ಬೇಗ. 4 ಗಾಡಿನೂ ಮುಂದೆ ಇವಾಗ ಜಸ್ಟ್ ಅದು ಇನ್ನು ಕಸ್ಟಮರ್ ಇಳಿಸ್ತಾ ಇರ್ತಾರೆ ಮೋಸ್ಟ್ಲಿ. ಇಲ್ಲಿ ಬಂದು ರೀಚ್ ಆದೋ ಎಲ್ಲ ದೇವಸ್ಥಾನ ಓಪನಿಂಗಾ ಇಲ್ಲ ಅಂತಂದ್ರೆ ಏನೋ ಪೂಜೆನಾ ಗೊತ್ತಾಯ್ತಾ ಇಲ್ಲ. ಇಲ್ಲಿ ಬಂದಿರೋದೇವ್ರು ಎಲ್ಲ ಹೋಗಿ ಬರಲಿ, ಸ್ವಲ್ಪ ಅರ್ಜೆಂಟ್ ಇದ್ರು, ಆಮೇಲೆ ಫ್ರೀ ಆದ್ಮೇಲೆ ಕೇಳ್ಕೊಳೋದು ಏನು ಎತ್ತ ಅಂದ್ಬಿಟ್ಟು. ಈಗ ಸದ್ಯಕ್ಕೆ ಅವ್ರು ಹೋಗ್ಲಿ, ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡ್ ಬರ್ಲಿ. ಟಿಫನ್ಗೆ ಅಂತ ಎಲ್ಲ ಬಂದು ನಿಂತ್ಕೊಂಡ್ವಿ, ಟಿಫನ್ ಬಂದು ನಿಂತ್ಕೊಂಡಿಲ್ಲ. ಟಿಫನ್ಗೆ ಅಂತ ಎಲ್ಲ ಬಂದು ನಿಂತ್ಕೊಂಡ್ವಿ, ಟಿಫನ್ ಬಂದು ನಿಂತ್ಕೊಂಡಿಲ್ಲ. ಎಲ್ಲ ಗಾಡಿ ತಗೊಂಬಂದು ಹಾಕ್ದೋ. ಇವಾಗ ನಾವು 4 ಗಾಡಿ ಇದ್ದು, ಫ್ರಿಜ್ಜು ಒಬ್ಬ ಮೊದ್ಲಾಗೆ ಬಂದಿದ್ದ 1 ಅವರ್ ಮುಂಚೆ. ಏಯ್ ಯಾರೋ ನೀನು ಅಪ್ಪಿ? ಬುಲ್ಲಿ ಬುಲ್ಲಿ ಅವನು ಬುಲ್ಲಿ. ಟಿಫನ್ ಹೋಯ್ತಾ ಇದೀರಿ ಇವಾಗ.
ತೂತೊಡೆ ತಿನ್ಕೊಬತ್ತೀವಿ.
ತೋತಾಡನೂ ಇಲ್ಲ ಪಾತಾಡನೂ ಇಲ್ಲ ನೋಡಿ, ಪೊಂಗಲ್ ತಿನ್ಬೇಕಷ್ಟೇ.
ಉಪ್ಪಿರಲ್ಲ, ಖಾರ ಇರಲ್ಲ, ಏನು.
ಏನು ಟಿಫನ್ ಮಾಡೋಕ್ಕೆ ಅಂತ ಹೋಯ್ತಾ ಇದೀವಿ. ನಾನು ಅದೇ ಈ ವಿಡಿಯೋ ಏನಾರ ಇಲ್ಲಿ ಬಂದಿರೋರು ನೋಡ್ಬಿಟ್ರಿ ಅಂತ ನನ್ನ ಮಗನಪ್ಪ ಬುಲ್ಲಿ ಉಪ್ಪಿಲ್ಲ ಹುಳಿ ಇಲ್ಲ ಖಾರ ಇಲ್ಲ ಅಂದ ಅಂತ.
ಯಾವ್ದಂಗೈತೆ.
ಬೆಳಗ್ಗೆನೆ ಅಂದ್ರೆ ಬ್ರಾಹ್ಮಣರೇ ಬರೋದು ಅಂತ ಅವರೇ ಬಂದವ್ರೆ.
ಹಾಂ, ನೆನ್ನೆ ಅಂದಿದ್ದು ನಿನ್ನೆ ಇನ್ನು ಬೆಳಗ್ಗೆ ಎಲ್ಲ.
ಏನೇನು ಇನ್ನೊಂದ್ಸಲ ಹೇಳು.
ನೋಡಿ ಸ್ನೇಹಿತರೆ, ಎಲ್ಲರೂ ಹೆಂಗೆ ಇಲ್ಲಿ ನೋಡ್ತಾವ್ರೆ, ಮಲ ನೋಡ್ತಾವ್ರೆ, ಮಲ ನೋಡ್ಕೊಂಡು ನಿಂತಾರೆ. ಮಲ ಸಣ್ಣ ಸಣ್ಣ ಮರಿ ಇದೆ, ಪಿಳ್ಳೆ ಪಿಳ್ಳೆ ಮರಿ. ಸ್ವಾಮಿಗಳೇ, ಏನಿಲ್ಲಿ ಪೂಜೆ ನಡೀತಿರೋದು?
ನಾನು ಬುಲ್ಲಿ.
ಏನ್ ಪೂಜೆ ನಡೀತಿರೋದು?
ಏನ್ ಪೂಜೆ ಹೇಳಪ್ಪ?
ಅಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಆಗುತ್ತೆ.
ಹಾಂ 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 ಒಂದ್ ಲೆಕ್ಕಾಚಾರಕ್ಕೆ ಇಲಿ ಕಂಡಂಗೆ ಐತಪ್ಪ ಅದು.
ನಾನು ಬುಲ್ಲಿ. ಅದು ನನ್ನಂಗೆ ಐತಲ್ಲ, ಅದು ಬ್ಲ್ಯಾಕ್ ಬ್ಲ್ಯಾಕ್ ಗೊಬ್ಬರ.
ಇಷ್ಟಿಷ್ಟೇ ಐತೆ. ಹಾಂ, ಇರೋ ಫಸ್ಟ್ ನಿನ್ ಮಕ ತೋರಿಸ್ಬಿಡ್ತೀನಿ. ಸೇಮು ನಿನ್ ಥರನೇ ಐತೆ ಕಣ, ಆ ಕಡೆ ಲಾಸ್ಟಲ್ಲಿ ಐತೆ ನೋಡು, ಸೇಮ್ ಕಲರ್.
ಸೇಮ್ ಕಲರ್.
ನಮ್ಮ ಅದಕ್ಕೂ ನಿನ್ಗೂ ವ್ಯತ್ಯಾಸನೇ ಇಲ್ಲ ಕಣ ಬುಲ್ಲಿ.
ಅದು ಪಕ್ಕದಲ್ಲಿರೋದು ನಾನು ನೋಡಿ.
ಅದು ಬಿಳಿದಾ? ಕರಿದು ಬಿಳಿದು ಐತಲ್ಲ ಅದ, ಇಲ್ಲ ಬರೀ ಬಿಳಿದ?
ಏ ಇಲ್ಲ, ಬಿಳಿದಪ್ಪ.
ಪೂರ್ತಿ ಬಿಳಿದು.
ಏ ನನ್ನ.
ನೀನೇ ಕಣ ಹೈಲೈಟ್ಸ್ ಆಗಿರೋ ನೀನು ತೋರ್ಸು.
ಯೂಟ್ಯೂಬಲ್ಲಿ ಇವನೇ ನಮ್ಮ ಬುಲ್ಲಿಗ್ನು.
ನೋಡಿ, ನಮ್ಮ ಕಸ್ಟಮರ್ಗಳು ಹೇಳಿದ್ರೆ ಕೇಳಲ್ಲ, ಗಾಡಿಗಳು ಕಟ್ಟಾಗಲ್ಲ ಅಂತ. ಅವ್ನ ಸೆಕ್ಯೂರಿಟಿ ಬಳಿ ಮಗ ಅವನು. ನೋಡಿ, ನಮ್ಮ ಕಸ್ಟಮರ್ಗಳು ಹೇಳಿದ್ರೆ ಕೇಳಲ್ಲ, ಗಾಡಿಗಳು ಕಟ್ಟಾಗಲ್ಲ ಅಂತ. ಅವ್ನ ಸೆಕ್ಯೂರಿಟಿ ಬಳಿ ಮಗ ಅವನು ಹಂಗೆ ಅಂತ ಹೋಗುತ್ತೆ ಅಂದ್ಬಿಟ್ಟು. ಇಲ್ಲಿ ನೋಡ್ರೆ ಗಾಡಿ ಹೋಗಲ್ಲ. ನಾನು ರಿವರ್ಸ್ ಹೊಡೆದು ಇಲ್ಲಿಗೆ ಹಾಕೊಂಡಿದ್ದೀನಿ. ಇವ್ನು ನಮ್ಮ ಲೋಪರಣ ರಿವರ್ಸ್ ಹೊಡಿತಾವನೆ. ಮುಂದೆ ಲಿಫ್ಟ್ ನೋಡಲಿ ಬುಲ್ಲಿ. ಬರಕ್ ಹೇಳು. ಬಾ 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 ಬಾ. ಒಳ್ಳೆ ಫುಲ್ ಅಡಿ, ಫುಲ್ ಅಡಿ, ಫುಲ್ ಅಡಿ. ಬಾ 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 ಬಾ. ಫುಲ್ ಅಡಿ. ಬಾ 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 ಬಾ. ಸ್ಟಡಿ. ಬಾ, ಹಂಗೆ ಬಾ. ಹೋಗು. ನಿಮ್ಮ ನಾಳೆ ತಿರ್ಸ್ಕೊಂಬಂದ. ನೋಡಿ, ಯೂಟರ್ನ್ ಮಾಡಿಕೊಂಡು ನೀವು ವನವಾಸ. ಏ, ಹಿಂದಕ್ಕೆ ಹೋಗಲೇ. ಹಾಂ. ಏಯ್, ಯಾರ?
ನಾನು ಹರೇಶ್, ಹರೇಶ್.
ಏಯ್, ಬಿಸಿಲಲ್ಲೂ ಕಾಣಲ್ವಲ್ಲೋ ಶಿಷ್ಯ ನಿನ್ಲೇ. ಹಾಕೋ ಟಾರ್ಚ್ ಹಾಕೋ. ಬ್ಲರ್ರೇ ಆಗ್ಬಿಟ್ಟೈತೆ ನಮಗೆ. ಕ್ಯಾಮ್ರಾ ಬರ್ಸ್ತಿತ್ತು ತಡೆಯಪ್ಪ. ಹಂಗಿದ್ರು ಕಾಣ್ತಲ್ಲ ಕಣೋ ಬುಲ್ಲಿ. ಬುಲ್ಲಿ, ಹಂಗಿದ್ರು ಕಾಣ್ತಾ ಇಲ್ಲ ಮಗ.
ಫುಲ್ ಜಾಮ್ ಆಗಿದೆ ಟ್ರಾಫಿಕ್.
ನೋಡಿ ಸ್ನೇಹಿತರೆ, ಫಸ್ಟ್ ಬಂದವರು ಲಾಸ್ಟ್ ಆದ್ವಿ, ಲಾಸ್ಟ್ ಬಂದವರು ಫಸ್ಟ್ ಆಗಿದ್ದಾರೆ. ಇಲ್ಲ.
ನೀರು ಕೊಡೋ.
ನೀರು ಕೊಡು, ನೀರು ಕೊಡು ಶಿಷ್ಯ.
ಇಲ್ಲ, ನೀವು ಸ್ವಲ್ಪ ಈಗ ಬನ್ನಿ. ಬನ್ನಿ ಸರ್. ಸರ್, ಬನ್ನಿ ಬಾಪ ನೀನು.
ಏ ಬಾರೋ, ನೀನ್ ಬಾರಿ ಬಾರೋ.
ಯೂಟ್ಯೂಬ್ ಯೂಟ್ಯೂಬ್ ಅನ್ನೋದಕ್ಕೆ.
ಚೆನ್ನಾಗಿ ಬಂದಿರ್ಬೇಕು ಮಾಮ, ಇಲ್ಲಾಂದ್ರೆ ಅವ್ರು ಕಳಿಸ್ತೀವಿ.
ನಮ್ದ್ರೆಲ್ಲ ಬರುತ್ತೆ, ನಮ್ದು ಲೈವ್ ಇದೆ.
ನೋಡಿ ನೀವು.
ಲೈಕ್ ಮಾಡಿ, ಖುಷಿ ಪಡಿ ಸರ್.
ಶಿಷ್ಯನ್ ಏನನ್ನಾಗ್ಲಿ ನಿಂಗೆ ಕಾಣ್ತಲ್ಲ ಕಣ.